ಸರ್ಕಾರಿ ಮಜೀದ್ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರೌಢಶಾಲಾ ವಿಭಾಗ ಸವಣೂರು, ಬಿ ಎಸ್ ಅಂತರ್ಗೋಲಿ, ಪ್ರಭಾರಿ ಉಪ ಪ್ರಾಂಶುಪಾಲರು, ಸವಣೂರು. ಎರಡು ಸಾವಿರ ಎರಡು ಸಾವಿರದ ಒಂದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಬಳಗದವರು ತಮಗೆ ಉತ್ತಮ ವಿದ್ಯಾಭ್ಯಾಸ ಹಾಗೂ ಸಂಸ್ಕಾರವನ್ನು ನೀಡಿದ ಗುರುವೃಂದಕ್ಕೆ ಗುರುವಂದನಾ ಕಾರ್ಯಕ್ರಮ ಏರ್ಪಡಿಸಿರುವುದು, ನಮ್ಮ ಶಾಲೆಯಲ್ಲಿ ಏರ್ಪಡಿಸಿರುವುದು ಬಹಳ ಸಂತೋಷದ ವಿಷಯವಾಗಿದೆ. ಈ ರೀತಿಯಾಗಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳೇ ಧನ್ಯರು. ಈ ವಿದ್ಯಾರ್ಥಿ ಬಳಗದ ಜೀವನ ಅವರವರ ವೃತ್ತಿಯನ್ನು ಮಾಡುತ್ತಾ ಸುಖಕರವಾಗಿರಲಿ ಎಂದು ತಮಗೆ ಶಿಕ್ಷಣ ನೀಡಿದ ಎಲ್ಲ ಗುರುವೃಂದದ ಪರವಾಗಿ ಆಶಿಸುತ್ತಾ, ಗುರುವೃಂದ ಕಾರ್ಯಕ್ರಮ ಏರ್ಪಡಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಮಜೀದ್ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರೌಢಶಾಲಾ ವಿಭಾಗದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ, ನಾನು ಪೀರ್ ಅಹಮದ್ ಗವಾರಿ, ಆ, ಸದ್ಯ ಸವಣೂರು ಪುರಸಭೆ ಸದಸ್ಯನಾಗೇನಿ, ಆಮೇಲೆ ಮಾಜಿ ಉಪಾಧ್ಯಕ್ಷ. ಇವಾಗ ಏನದ ಅಂದ್ರೆ ಎರಡು ಸಾವಿರದ ಎರಡು ಸಾವಿರ ಎರಡು ಸಾವಿರದ ಒಂದರದ್ದು ನಮ್ದು S S L C batch ಇವತ್ತು ಸ್ನೇಹ ಸಮ್ಮೇಳನ ಮತ್ತು ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ, ಮನಸ್ಸಿಗೆ ಭಾಳ ತೃಪ್ತಿದಾಯಕ ಸ್- ಏ, ನಿರ್ಮಾಣ ಉಂಟಾಗಿದೆ. ಆಮೇಲೆ ಆ, ಬಹಳ ಖುಷಿ ಅನ್ಸಾಕುಂತಿದ್ದೆ. ಯಾಕಂದ್ರೆ ಹಳೆ ನಮ್ಮೆಲ್ಲ ಕಲಿಸಿದ ಗುರುಗಳು, ಟೀಚರ್ಸು ಎಲ್ಲರೂ ಇವತ್ತು ಸೇರಿ ನಾವೆಲ್ಲ ಒಂದು ಆ, ಒಂದಾಗಿ ಎಲ್ಲ ಒಂದು ಮ್, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಮನ ಮನಸ್ಸಿಗೆ ನಮ್ಮೆಲ್ಲ ದೋಸ್ತರಿಗೆ ಭಾಳ ಆ, ಖುಷಿ ಅನ್ನಿಸ್ತಾ ಇದೆ ಅಂತೇಳಿ ಈ ಸಂದರ್ಭದಾಗ ನಾನು ಹೇಳ್ತೀನಿ.
ಎಂಟರಿಂದ ಎರಡು ಸಾವಿರದ ಎರಡು ಸಾವಿರದ ಒಂದರವರೆಗಿನ ಹೈಸ್ಕೂಲ್ ವಿದ್ಯಾರ್ಥಿಗಳು ನಾವು. ನಾವು ಇವತ್ತು ಇಪ್ಪತ್ತೈದು ವರ್ಷದ ನಂತರ ಈ ಶಾಲೆ ಒಳಗೆ ಸೇರಾವಂತವಿ. ಭಾಳ ಖುಷಿ ಅನಿಸ್ತೈತಿ ನೋಡ್ರಿ. ಎಲ್ಲ ಎಲ್ಲಿ ನೋಡಿದ್ರೆ ನಮ್ಗೆ ಹಬ್ಬದ ವಾತಾವರಣ ಇದ್ದಂಗೆ ಐತಿ. ನಮ್ಮ ಟೀಚರ್ಸ್ ನಾವು ಕರ್ಸಾವಂತವಿ. ಎಷ್ಟು ಖುಷಿ ಅಂದ್ರೆ ಅನಿಸ್ತೈತಿ ಅಂತಂದ್ರೆ, ನಾವು ಈಗ ಏನಾಗಿದ್ದೇವೆ ಅದಕ್ಕೆಲ್ಲ ನಮ್ಮ ಟೀಚರ್ಸ ಕಾರಣ. ಸೊ ನಮ್ಮ ಭಾರತೀಯ ಸಂಸ್ಕೃತಿ ಒಳಗೆ ನಾವು ಏನು ನಂಬೇವು ಅಂತಂದ್ರೆ, ನಮ್ಮ ಗುರುಗಳು ನಮ್ಗೆ ದೇವ್ರ ಇದ್ದಂಗೆ. ಆ ದೇವರನ್ನ ಕರೆಸಿ ನಾವು ಇವತ್ತು ಸನ್ಮಾನ ಮಾಡೋವಂಥವಿ. ಜೊತೆಗೆ ಅವರ ಅವರಿಂದ ಆಶೀರ್ವಾದ ಆಶೀರ್ವಾದವನ್ನು ಕೂಡ ನಾವು ಇವತ್ತು ಪಡ್ಕೊಳ್ಳೋವಂಥವಿ. ನಮಗೆ ಭಾಳ ಖುಷಿ ಅನಿಸ್ತೈತಿ. ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಇಪ್ಪತ್ತೈದು ವರ್ಷದ ನಂತರ ಯಾರು ಹೆಂಗಾಗ್ಯಾರ, ಎಲ್ಲಿದಾರ, ಏನ್ ಮಾಡವಂತಾರ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತತಿ. ಸೊ ಭಾಳ ಅಂದ್ರೆ ಭಾಳ ನಮ್ಗೆ ಖುಷಿ ಆವಂತೈತಿ ಇವತ್ತು.
ಭಾಳ ಖುಷಿ. ಆಮೇಲೆ ನಮ್ಮ ಎಲ್ಲ ಇಪ್ಪತ್ತೈದು ವರ್ಷಗಳ ನಂತರ ನಮ್ದು ಎಲ್ಲ ದೋಸ್ತ ಫ್ರೆಂಡ್ಸ್ ಸಮ್ಮಿಲನ ಏನಿದೆ, ಭಾಳ ಎಕ್ಸೈಟ್ಮೆಂಟ್ ಇರ್ತದೆ. ಯಾಕಂದ್ರೆ ನಾವು ಇರೋದು ಅವಾಗಿದ್ದದ್ದು ಏನು, ಇವಾಗ ಹೆಂಗಿದ್ದಾರೆ, ಸೊ ಅದೊಂದು ಭಾಳ ಖುಷಿ ಕೊಡ್ತಾ ಇದೆ.
ಇದು ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥ ಶ್ರೀ ಗ್ರೋ ವಿ ಕೃ ಗೋಕಾಕರ್ ಓದಿದಂಥ ಸ್ಕೂಲು. ಈ ಸ್ಕೂಲ್ ಒಳಗೆ ನಾವೆಲ್ಲ ಓದಿದ್ದು ನಮ್ಮ ಭಾಗ್ಯ. ಆ್ಯಂಡ್ ಎಲ್ಲರೂ ಒಂದು ಇಷ್ಟು ಚಲೋ ಆಗಿ ಬಂದು ನಿಂತು ಮಾಡ್ಲಿಕತ್ತಿದ್ದು ಅಚೀವ್ಮೆಂಟ್ ಎಲ್ಲರದು.
Yes yes.
ಒಂದು ನಿಮಿಷ.
ಹಳೆಯ ವಿದ್ಯಾರ್ಥಿಗಳ ಆರ್ಥಿಕ ಶುಭಾಶಯಗಳು,
ಹ್ಞೂ ಹ್ಞೂ
ಆರ್ಥಿಕ ಶುಭಾಶಯಗಳು.
ಹ್ಞೂ
ನಿಮ್ಗೆ ದೇವರು ಒಳ್ಳೇದು ಮಾಡಲಿ. ನಾನದು ಅಹಂಕಾರ ಯಾರಿಗೂ ಬರಬಾರ್ದು, ನನಗೂ ಬರಬಾರ್ದು, ನಿಮಗೂ ಬರಬಾರ್ದು. ಮಸೀದಿ ಸ್ಕೂಲ್ ವಿದ್ಯಾರ್ಥಿಗಳೆಂದರೆ ಇಡೀ ಜಗತ್ತಿಗೆ ಬೇಕಾದ ವಿದ್ಯಾರ್ಥಿಗಳು. ಹಿಂದೂ ಮುಸ್ಲಿಂ ಅನ್ನಂಗಿಲ್ಲ, ಏಕತೆ. ನಮ್ಮ ಸರಿಪಾಚರು ಹೇಳ್ಯಾರ, ಎಲ್ಲರೂ ಒಂದು, ನಾವು ಒಂದಾಗಿ ಮಸೀದಿ ಹೈಸ್ಕೂಲ್ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ಎಲ್ಲರೂ ಮುಂದುವರಿಬೇಕು.
ಹ್ಞೂ
ಇನ್ನೂ ನಿಮಗೆ ಏನಾದ್ರು ಕೊರತೆ ಇದ್ದರೆ ನನ್ನ ಕೈಲೇ ಅರಳು ಸೇವೆ ಸಹಾಯ ಮಾಡಿಸ್ತೇನೆ. ಟೀಚರ್ ಅಂತಲ್ಲ, ಸ್ಕೌಟ್ ಆ್ಯಂಡ್ ಗೈಡ್ಸಿನಲ್ಲಿ ಸೇವಾ ಭಾಗದಲ್ಲಿ ಮಾಡ್ತೀನಿ. ಈಗ ನಿವೃತ್ತಿ ಆಗಿಂದ ಭಾಳ ಮಾತಾಡ್ತಾನೆ ಮುದುಕ ಅನ್ಬೇಡ್ರಿ, ಭಾಳ ಮಾತಾಡ್ತೀನಿ ಅಂತ ಅನ್ಬೇಡ್ರಿ. ಅದಕ್ಕೆ ನೀವೆಲ್ಲರೂ ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವರಿಗೆ ತಂದೆ ತಾಯಿ ಮಾತ್ರ ಜೋಪಾನ ಮಾಡ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಏನೋ ಮಾಡೋದು ತಂದೆ ತಾಯಿ ಮಾಡ್ಬೇಕು. ನಮ್ಮನ್ನು ಬೇಕಾದ್ರೆ ಹೊರಗೆ ಹಾಕ್ಲಿ, ಬೇಕಾದ್ರೆ ಅವ್ರನ್ನ ಚೆನ್ನಾಗಿ ಜೋಪಾನ ಮಾಡ್ಬೇಕಂತೇಳಿ ನನ್ನ ಅಲ್ಪ ಸೇವೆ ಮಾತಾಡೋಕ್ಕೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಒಂದು ನಿಮಿಷ ನಿಂತ್ಕೊಳ್ಳಿ. ಎಲ್ಲ ನೀವು ಹಳೆಯ ವಿದ್ಯಾರ್ಥಿಗಳನ್ನ ಎಲ್ಲ ನೀವು ನೋಡಿದಿರಿ, ಭಾಳ ಖುಷಿ ಅನಿಸ್ತಾ ಇದೆಯಲ್ಲ, ಅನಿಸಿಕೆ ಹೇಳ್ರಿ ನಿಮ್ಗೆ. ಹೇಳ್ರಿ ಹೇಳ್ರಿ ಸ್ವಲ್ಪ ಈ ಕಡೆ ಬರ್ರಿ ಬರ್ರಿ.
ಒಂದು ಐದು ನಿಮಿಷ ಬೇಕು, ನಾವು ಈಗ ಬಂದಿವೆಲ್ಲ ಪ್ರಾಸೆಸ್ ಆಗ್ಲಿಕ್ಕೆ ಒಂದು ಫೈವ್ ಮಿನಿಟ್ಸ್ ಬೇಕು.
ಅಲ್ಲ ಹೇಳ್ರಿ,
ಖುಷಿ ಆಗ್ತಾ ಇದೆ, ಭಾಳ ಖುಷಿ ಆಗ್ತಾ.
ಹೇಳಿ ಹೇಳಿ. ಖುಷಿ. ಹ್ಞೂ ಹ್ಞೂ ತಾವೇನು ಮಾಡ್ತಾ ಇದ್ದೀರಿ ಈಗ?
ನಾನು H C L R N D ಒಳಗೆ ಟೆಕ್ನಿಕಲ್ ಲೀಡ್ ಅಂತ ಹೇಳಿ.
ಹೌದ್ರಾ, ಒಳ್ಳೆಯದು. ತಾವು ರೀ?
ಹೌದು ಸರ್.
ಹ್ಞೂ ಹ್ಞೂ ತಾವು ಎಲ್ರಿ?
ಪ್ರೊಫೆಸರ್ ಅದೇನೆ Bangalore.
Bengaluru. ಯಾವ ಕಾಲೇಜ್ ರೀ?
Law, National Law University.
National
National Law University.
S Sidrappa. ಮತ್ತೆ ಎಲ್ಲ ಫ್ರೆಂಡ್ಸ್ ಸೇರಿದಿರಿ, ಭಾಳ ಖುಷಿಯಾಗಿದೆಲ್ಲ? ಹಾಂ ಹಾಂ.
ಟೀಚರ್ಸ್ ನೆನ್ಪಿಟ್ಟಂಗ ನಿಮ್ಮನ್ನ ನೆನ್ಪಿಟ್ರ, ನೀವು ಅವ್ರ ನೆನ್ಪಿಟ್ಟಿಲ್ಲ.
ಯಾರು ಯಾರು ನೆನಪಿಟ್ಟಿಲ್ಲ?
ನಿಮ್ಮನ್ನ ಎಲ್ಲರೂ ನೆನ್ಪಿಟ್ಟಿದ್ದಾರೆ, ನೀವು ಯಾರು ನೆನ್ಪಿಟ್ಟಿಲ್ಲ.
ಹಾಂ ಹಾಂ
ನೀವು ಗೊತ್ತು ಸಿಗ್ತೀರಿ ಸ್ವಲ್ಪ.
ಪೇಟ ಕಟ್ಕೋತೀವಿ.
ಮಾತಾಡಿ.
ಸರ್, ಸವಣೂರು ಸರ್ಕಾರಿ ಮಜೀದ್ ಪದವಿ ಪೂರ್ವ ಹೈಸ್ಕೂಲ್ದೊಳಗೆ ನಾನು ಸೇವೆಗೆ ಸೇರಿದ ನಂತರ ಇಂಥ ವಿದ್ಯಾರ್ಥಿ ಬಳಗ ನನ್ನ ಜೀವನದಾಗ ಸಿಕ್ಕಿಲ್ಲ. ಗುರುಭಕ್ತಿ ಎಲ್ಲಿ ಐತೆ ಅಂದ್ರೆ ಸವಣೂರು ತಾಲೂಕಿನಾಗಿದೆ. ಗುರು ಶಿಷ್ಯರ ಸಂಬಂಧ ಎಲ್ಲಿ ಐತೆ ಅಂದ್ರೆ ಸವಣೂರು ತಾಲೂಕಿನಲ್ಲಿದೆ. ಇಂಥ ಗುರುಭಕ್ತಿ ದೇಶದ ತುಂಬ ಎಲ್ಲ ಹರಡಬೇಕಾಗಿದೆ.
ಹ್ಞೂ,
ಅದಕ್ಕೋಸ್ಕರ ಈ ಶಿಷ್ಯ ಬಳಗ ನಮ್ಮ ಮ್ಯಾಗ ಇಟ್ಟಂಥ ಪ್ರೀತಿ, ಈ ಗುರುಭಕ್ತಿ ನಿಜವಾಗಿ ನಮ್ಮ ಜೀವನದೊಳಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಇದು ಒಂದು ಮಾತಿನಲ್ಲಿ ಹೇಳಕ್ ಬರಂಗಿಲ್ಲ, ಶಬ್ದಗಳಿಗೆ ಹೇಳಕ್ ಬರಂಗಿಲ್ಲ. ಇಂಥ ಶಿಷ್ಯ ಕೋಟಿಯನ್ನು ಪಡೆದಂಥ ಧನ್ಯರು ಗುರುಗುರು, ನಾವ ಧನ್ಯರು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಸರ್.
ಆ, ಸವಣೂರಿನ ಮಜೀದ್ ಹೈಸ್ಕೂಲ್ನ ವಿದ್ಯಾರ್ಥಿಗಳಾದಂಥ ಎರಡು ಸಾವಿರನೇ ಇಸ್ವಿನ ಅಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಇವರು ರಾಷ್ಟ್ರಕ್ಕೆ ಒಂದು ಮಾದರಿಯಾದಂತಹ ಆ, ಏನು ತಮ್ಮ ಆ, ಜೀವನ ಕೌಶಲ್ಯವನ್ನು ಅಭಿವೃದ್ಧಿ ಪಡಿಸಿಕೊಂಡು ಆ, ತಮ್ಮ ಜೀವನವನ್ನು ತಾವೇ ನಿರ್ಮಿಸಿಕೊಂಡಿದ್ದಾರೆ. ಅಂತಹ ವಿದ್ಯಾರ್ಥಿಗಳನ್ನ ನಾವು ಪಡೆದಿದ್ದೇವೆ. ಅದು ನಮ್ಮ ಸೌಭಾಗ್ಯ ಅಂತ ಹೇಳಿ ನನ್ನ ಎರಡು ಮಾತು.
ಸವಣೂರಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಶಿಷ್ಯ ಬಳಗಕ್ಕೆ ಮೊದಲೇ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಸವಣೂರಿನಲ್ಲಿ ಇರ್ತಕ್ಕಂಥ ಶಿಷ್ಯರ ಬಳಗ ಎಲ್ಲಿ ಸಿಗೋದಿಲ್ಲ ಅಂತೇಳಿ ಹೊರಗೆ ಹೋಗಿರ್ತಕ್ಕಂಥ ನನ್ನ ಎಲ್ಲ ವೃತ್ತಿ ಬಾಂಧವರು ನನಗೆ ಫೋನ್ ಮೂಲಕ ಪದೇ ಪದೇ ಮಾತಾಡ್ತಾ ಇರ್ತಾರೆ. ಅಥಣಿ ಸರ್ ಆಗಿರ್ಬೋದು, ಅರಳಿ ಸರ್ ಆಗಿರ್ಬೋದು, ನಾಡಗೌಡ ದೇಸಾಯರ್ ಆಗಿರ್ಬೋದು, ಈಗ ಇಲ್ದವರು ಸಹ ಬಹಳ ಆ ಪ್ರಶಂಸನೆ ಏನ್ ಮಾಡ್ತಾರೆ. ಆದ ನಮಗೂ ಹೆಮ್ಮೆಯ ವಿಚಾರ. ಯಾಕಂದ್ರೆ ನಾವು ಸವಣೂರು ತಾಲೂಕಿನವರು, ಸವಣೂರು ತಾಲೂಕನ್ನ ನೆನೆಸ್ತಾ ಇದ್ದಾರೆ. ಈ ರೀತಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಗುರುಗಳ ನೆನಪನ್ನ ಇಟ್ಟುಕೊಂಡು ಜೀವನವನ್ನ ನಡೆಸಿದ್ರೆ ಸಾರ್ಥಕ ಆಕತಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಒಂದು ನಿಮಿಷ, ಒಂದು ನಿಮಿಷ.
ಗುರುವಂದನಾ ಕಾರ್ಯಕ್ರಮಕ್ಕೆ, ವಂದನಾ ಕಾರ್ಯಕ್ರಮಕ್ಕೆ, ವಂದನಾ ಕಾರ್ಯಕ್ರಮಕ್ಕೆ, ಸ್ನೇಹಿತರ ಸಮ್ಮೇಳನಕ್ಕೆ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.